ಹಾಯ್ ಎಲ್ಲರೂ, ಗುಡ್ ಮಾರ್ನಿಂಗ್. ಜ್ಯೋತಿ ಶ್ರೇಯಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಟೊಮೆಟೊ ಉಪ್ಪಿಟ್ಟು ಮಾಡುವುದು ಹೇಗಂತ ತೋರಿಸ್ಕೊಡ್ತಾ ಇದ್ದೀನಿ.
ಒಂದು ನೀರುಳ್ಳಿ ಕೊದಿಟ್ಕೊಂಡಿದ್ದೀನಿ, ಎರಡು ಹಸಿಮೆಣ್ಸಿನ್ಕಾಯಿ ಕೊದಿಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಟೊಮೆಟೊ ಕೊಯ್ದಿಟ್ಕೊಂಡಿದ್ದೀನಿ. ಉಪ್ಪಿಟ್ಟು ಮಾಡ ಅಂತೇಳಿ ನಾನು ಅಳತೆ ಮಾಡಿ ಎಣ್ಣೆಲ್ಲ ಸ್ವಲ್ಪ ಹುರ್ದ್ಬಿಟ್ಟು ಒಂದು ಲೋಟ ಉಪ್ಪಿಟ್ಟು ರವೆನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಎಣ್ಣೆ ಇಟ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಉಪ್ಪಿಟ್ಟು ಕಡಲೆಬೇಳೆ ಹಾಕ್ಲಿಲ್ಲ ಟೇಸ್ಟೇ ಬರೋಲ್ಲ, ಅದಕ್ಕೆ ಸ್ವಲ್ಪ ಕಡಲೆಬೇಳೆ ಹಾಕ್ತೀನಿ. ಸ್ವಲ್ಪ ಅದು ಗೋಲ್ಡನ್ ಕಲರ್ ಬರಲಿ. ಇವಾಗ ಕರಿಬೇವು ಹಾಕ್ತಿದ್ದೀನಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕಲಸ್ಬಿಟ್ಟು ಒಂದು ಈರುಳ್ಳಿ. ಉಪ್ಪಿಟ್ಟು ನಮ್ಮ ಮನೆಯವರಷ್ಟೇ ತಿನ್ನೋದು, ಮಕ್ಕಳು ತಿನ್ನಲ್ಲ. ನಾನು ನಮ್ಮ ಮನೆಯವರಷ್ಟೇ ತಿನ್ನೋದು, ಅದಕ್ಕೆ ಒಂದೇ ಲೋಟ ಮಾಡ್ತಿದ್ದೀನಿ. ನೀರುಳ್ಳಿ ಎಲ್ಲ ಬೆಳೆದು ಇವಾಗಲೂ ಉಪ್ಪು ಹಾಕ್ತಿದ್ದೀನಿ. ಈಗ ಕೊತ್ತಂಬರಿ, ಟೊಮೊಟೊ ಎರಡು ಹಾಕ್ತಿದ್ದೀನಿ. ಈ ಥರ ಟೊಮೊಟೊ ಎಲ್ಲ ಬೆಂದಾದಮೇಲೆ ನಾನು ಒಂದು ಲೋಟಕ್ಕೆ ಎರಡು ಲೋಟ ನೀರು ಹಾಕ್ತಿದ್ದೀನಿ. ಅದು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ನಮ್ಮ ಮನೇಲಿ ಸ್ವಲ್ಪ ಸಾಫ್ಟಾಗಿರಬೇಕು, ಅದಕ್ಕೆ ನಾನು ಜಾಸ್ತಿನೇ ಹಾಕ್ತಿದ್ದೀನಿ ನೀರು ಸ್ವಲ್ಪ. ಈ ಥರ ಒಂದು ರೌಂಡ್ ಕಲಿಸ್ಬಿಟ್ಟು ಫುಲ್ಲು ಕುದಿಯೋಕ್ಕೆ ಇಡ್ಬೇಕು. ಇವಾಗ ರವೆ ಹಾಕಿ ಈ ಥರ ಕಲಿಸ್ತಾ ಇದ್ದೀನಿ. ಚೆಂದ ಕುದ್ದಾದ್ಮೇಲೆ ನೋಡಿ ಚೆನ್ನಾಗಿ ಬರ್ತಿದೆಯಲ್ಲ.
ಲೋ ಫ್ಲೇಮ್ ಇಟ್ಟಿದ್ರ ಮೇಲೆ ಒಂದು ಎರಡು ನಿಮಿಷ ಮುಚ್ತೀನಿ. ಮುಚ್ಚಳ ತೆಗೆದಿದ್ದೀನಿ, ಈ ಥರ ಬಂದಿದೆ ನೋಡಿ ಉಪ್ಪಿಟ್ಟಿಗ. ಒಂದು ರೌಂಡ್ ಕಲಿಸ್ತಿದ್ದೀನಿ. ಈಗ ಇದು ಉಪ್ಪಿಟ್ಟು ರೆಡಿ ಆಗಿದೆ. ನಾನು ಈಗ ಸರ್ವ್ ಮಾಡ್ತೀನಿ, ನಮ್ಮ ಮನೇಲಿ ಹಾಕ್ಕೊಡ್ತೀನಿ ಇವಾಗ.
ಉಪ್ಪಿಟ್ಟು ರೆಡಿಯಾಗಿದೆ. ನೀವು ಈ ಥರ ರೆಡಿ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮರಿಬೇಡಿ. Thank you.